ಒಡ್ಡಿ ಅಕ್ಕ ಶಾಕ ಕೈ ಹಾಕ ನಿಂತ್ಕೊಂಡು ನೋಡ್ತಾ ಬೊಬ್ಬರ್ಯ
ಕೈ ಹಾಕೋದಲ್ಲ, ಕೈ ಮುರಿಬೇಕ ಒಂದು.
ತಿರ್ಸಿ ತಿರ್ಸಿ ಹೊಡಿತೀಯಲ್ಲ.
ಏ
ನಿಂತ್ಕ ನಿಂತ್ಕಲ್ಲ. ಏನ್ ಏನ್ ಹೇಳ
ಸತ್ಯ ಹೇಳ್ತಾವ.
ಸತ್ಯ ಹೇಳ ಇಷ್ಟೊತ್ತಿಗೆ
ನೀವು ಬಪ್ಪಗೂ ಸುಮ್ಮನೆ ಇದ್ದೀನಿ ನಾನು.
ಹಾ
ಇಲ್ದಿದ್ರೆ
ನೀವು ಬರ್ಕಿದ್ರೆ ನಾಲ್ಕು ಬಿಟ್ಟಿದ್ದೇವ ನೀವು.
ಆ ಬಿಟ್ಟಿದ ಬಿಟ್ಟಿದ ಸತ್ಯ
ಸುಳ್ಳ ಬೇಡ ನೀನು.
ಸತ್ಯ ನಾಲ್ಕು ನಾಲ್ಕು
ನಾ ನಾಲ್ಕು ಬಿಟ್ಟಿದ್ಯಾ?
ಬಿಟ್ಟು ಬಿಟ್ಟದ್ದು ಅದು ಬಿಟ್ಟದ್ದು.
ಬಿಟ್ಟಿದ್ದೆ.
ನಾಲ್ಕು ಯಾರಿಗೆ ಬಿಟ್ಟದ್ ನೀನು?
ಹಾಂ,
ನಮ್ಮ ಮೂರಾರು ನನ್ನ ಮೂರ್ ನಂಗೆ ಬಿಟ್ಟು ಒಂದು ಅವನಿಗೆ ಬಿಟ್ಟದ್ದು.
ಅಯ್ಯೋ ನೀವು ಮೂರು ತಗೊಂಡ್ರಿ ಅವ್ರೆ.
ಮತ್ ನಾನ್ ಬಂದು ಗೊತ್ತಾಗ್ಲಿಲ್ಲ ನಿನಗೆ.
ಅಯ್ಯೋ ಒಂದು ಉಪ್ಪಿನಕಾಯಿ ಹಸಿದು ಕೊಡ್ತಿದ್ದೆ.
ನಿನ್ನ ಉಪ್ಪಿಗೆ ರಸ ಕೊಡುದು ನಾ ಇಷ್ಟು ದೂರ ಬಂದ. ನೀ ಎಂತ ಮಾರ ಇವು?
ಇದು ಹಳಿ ಉಪ್ಪಿನಕಾಯಿ ಎಂತ
ಅದು ಗಂಧ, ಅದು ಗಂಧ ಮರ. ಏಯ್, ಅದು ಹಣಗಂಧ ಮಾರ.
ನೀವು ಮತ್ತೆ ಕೆಂಪದಲ್ಲಿ ಅಂತ ಹಾಕಿ ಮತ್ತೆ ಸಾಯ್ತ್ರಿ ಮರ್ರೆ. ಅವನು ಎಂತ ಕಂಡ್ರು ಉಪ್ಪಿನಕಾಯಿ ಕಣಗೆ ಅವು
ಉಪ್ಪಿನಕಾಯಿ ಅಲ್ಲ.
ಅದ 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 ನಿಂತ್ಕೊ ನಿಂತ್ಕೊ. ಏ ಏ ನಿಂತ್ಕೊ ನಿಂತ್ಕೊ.
ಮಾಂಡಿ ಮಗನ
ನಿನ್ ತಲೆ ಹಾಳಾಗಿದ್ಯಾ?
ಎಂತ
ಕುಡಿದು ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅವನ ಮೇಲೆ ಕೈ ಮಾಡ್ಲಿಕ್ಕೆ ಹೋಗ್ತೀಯ ನೀನು?
ಅಯ್ಯೋ
ಅವ ಎಂತ ಮಾಡಿದ ಗೊತ್ತಿದ್ದೆ ನಿಮಗೆ? ನಾನು ಮರದ ಮೇಲೆ ಇದ್ದ ಕಳ್ಳ ಕದ್ದು ಕುಡ್ದಿದ್ದ ಅವ ಕಾಣಿ ಮಂಡಿ ಎತ್ತು ಗಿಡಿ ಅವನಿಗೆ.
ಈಗ ನಾನು ಕೇಳ್ತೆ, ತೀರ್ಮಾನ ನಾನು ಕೊಡಿಸ್ತೆ.
ಕೇಳಿ
ಅಯ್ಯೋ, ಇವನ ಹತ್ರ ಯಾರು ಮಾತಾಡುದು ಮಾರ? ಬಾಯ್ ಮಾಲಿಂಗ.
ಇಲ್ಲ ಎಂತ
ಈಗ ಸತ್ಯ ಹೇಳ ನೀನ, ಅವನು ಮರದಲ್ಲಿದ್ದಂತ ಕಳ್ಳು ಯಾಕೆ ಕುಡ್ದೆ ನೀನು?
ಅವ್ರ ಮನೆ ಮರದೆ ಕಲ್ಲು ಕುಟ್ಕೊಂಡಿದ್ದು ನಂಗೆ ಹೋಯ್ತಾ?
ಕಾಣಿ ಇಂಥದೇ ಮಾತಾಡುದು ಅವನು. ಕಲ್ ಕುಡ್ಕ ಬಬ್ಬರೇ ನೀನು ಮಗನೇ, ನೀನು ಕುಡ್ದದ್ದು ಯಾಕೆ ಕುಡ್ದದ?
ನಾನು ಹೋ ಕಲ್ ಕುಟ್ ಕಲ್ ಕುಡ್ಕ ಅಲ್ಲ ಮಾರಾಯ.
ಈಗ ಮಂಡಿ ಫೋಟ್ ಹಾಕಿ ಮಗನಿಗೆ ಬಂದ್ರೆ ಏ
ಹೇ ಹೇ ನಾನ್ ನಾವು ಮಧ್ಯೆ ನಾನಿದ್ದ ಈಗ ಕೈ ಎತ್ತಲಿಕ್ಕಿಲ್ಲ.
ಹ್ಮ್
ಹಾ, ಸುಮ್ನೆ ನೀ ಸುಮ್ನೆ.
ಹೇಗೆ ಹೊಳೆ ಹಾಕ್ತಿ ಇಲ್ಲಿ.
ಏ ಮಾಲಿಂಗ, ಈಗ ಅವನು
ಇಲ್ಲ ಕಲ್ಲು ಕುಡಿದಲ್ಲ, ಕಲ್ಲು ಕುಡಿದಲ್ಲ, ಕೆಂಪಿನ ರನ್ನ ಕುಡಿದ್ರು.
ಮತ್ತೆಂತ ಕೊಡುದ್ ನೀನು? ಈಗ ನಾನಿದ್ದಲ್ಲ ಮಾರ ಇಲ್ಲಿ, ನೀ ಮದ್ ಮಧ್ಯೆ ಬಾಯಿ ಪಡೆ.
ಸುಳ್ಳು ಹೇಳ್ತಿದ್ದ ಕಣಿ, ಸುಳ್ಳು ಹೇಳ್ತಿದ್ದ. ಕೇಳಿ ಕೇಳಿ ಆಯ್ತು ಬರ್ರಿ ಕೇಳಿ.
ಈ ಸತ್ತಿರ ಇವರು ಇದ್ರಲ್ಲ.
ಏ ಮಾಲಿಂಗ, ಈಗ ನನ್ ಕಣ್ಣು ಕಟ್ಟುಕಾತಿಲ್ಲ ನಿಂಗೆ.
ಹಾ ಇಲ್ಲ
ಸತ್ಯ ನನ್ ಕಣ್ಣು ಕಟ್ಟುಕಾಗತ್ತೆ ಆತಿಲ್ಲ ನಿಂಗೆ.
ಹೌದು ಇಲ್ಲ ನಾ ಕೆಂಪಿನ ಕುಡಿದ್ರೆ.
ಸತ್ಯ ಹೇಳ್ಗ. ಹ ಕೆಂಪು ಕೊಡದ್ದ?
ಹ್ಮ್ ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ಮಾಡಿ ಮಾಡಿ.
ನಾನ್ ಪರೀಕ್ಷೆ ಮಾಡ್ತೇನೆ. ಪರೀಕ್ಷೆ ಮಾಡುದ ಮಾಲಿಂಗ?
ಹಾ ಉಸಿರ
ಉಸಿರು ಬಿಡ, ಉಸಿರು ಬಿಡ.
ಬಿಡ ಬಿಡ ಉಸಿರು ಬಿಡ.
ನಿಮ್ಮ ಎಲ್ಲೂ ಉಸಿರು ಬಿಡ್ತಾ ಮಾರ?
ಕಾಣಿ ನೀವೇ ಕಾಣಿ.
ಏಯ್, ನೀ ಅದು ಎಂತ ಹೇಳದ್ ನಾನು?
ಉಸಿರು ಬಿಟ್ರ
ಎಲ್ಲಿ ಉಸಿರು ಬಿಡುದು ಎಲ್ಲಿ?
ಉಸಿರು ಎಲ್ಲಿ ಬಿಡುದು?
ಉಸಿರು ಮೂಗ ಬಿಡ್ರ.
ಮೂಗಲ್ಲ ಮಾರಾಯ, ಬಾಯಿಗೆ ಉಸಿರು ಬಿಡು ಮಾರ.
ಹಾ ಬಾಯಿ ಮೂಗು ಉಸಿರು ಬಿಡ್ರ.
ಬಾಯಿ ಉಸಿರು ಬಿಡ್ಲಿಕ್ಕೆ ಆಗುದಿಲ್ಲ ನಿನಗೆ, ಅದು ಗೊತ್ತಿಲ್ಲ ನಿನಗೆ.
ಹಾ ಹಾ
ಹೀಗೆ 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 ಮಾಡು,
ಹಾ.
ಮಾಡ ಮಾಡ ಮಾಡ.
ಎಂತ ನಿಮ್ಗೆ ನುಂಗ್ತಾ? ಬಾಯ್ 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 ಹಾಕ್ತಿದ್ದ ಬಾಯ್ ಹಾಕ್ತಿದ್ದ.
ದೌಡೆ ವಾಕ್ಯ.
ಏ
ಹಾ
ಎಂತ ಮಾರ,
ಅಣ್ಣ ಅಣ್ಣ ಅವ್ರ ಬಾಯಿ ಮುಂದಿಟ್ಟು ಮರ ಸಾಕು ಮರ, ನಿಂತ ಮರೆಯ.
ಸಾಕು ಮಾರ, ಸಾಕ ಪುಣ್ಯಾತ್ಮ ಸಾಕ.
ಮುಂದೆ ಬಿದ್ದು
ಗೊತ್ತಾಯ್ತು ಗೊತ್ತಾಯ್ತು ನನಗೆ. ತಲೆ ಹಾಳಾದ್ ಹೋದ್ ನಿನ್ಗೆ.
ಹ ಹ ಹೌದಾ?
ಅವ ಕಳು ಕೊಡೋದಲ್ಲ, ಅವ ಕೊಡೋದು ಕೆಂಪೆ. ಹಾ, ವಾಸನೆ ವಾಸನೆ.
ನಿಂಗೆ ಹೆಂಗ್ ಗೊತ್ತಾಯ್ತ? ನೀವು ವಾಸನೆಯಲ್ಲೇ ಎಲ್ಲ ಭಯಂಕರ ಮರ್ರೆ ನೀವು.
ಯಾವ್ದು ಯಾವ್ದು ಕುಡ್ದಿದಂತ ಕಂಡು ಹಿಡಿತಿ ಬೇಕಾರೆ.
ಹೌದಾ? ಹಾ ಹಾ ಹಾ.
ಆ ಏ ಅಲ್ಲ ಮರ, ಇವ ಎಂತ ಮರ?
ಅಲ್ಲ, ಹಾಗೆ ಕುಡಿಯೋಲ್ಲ ಮರ್ದೇವ.
ಹಾ, ಅವ ಒಳ್ಳೆ ಉದ್ಯೋಗ ಮಾಡ್ಕೊಂಡಿದ್ದಾನೆ.
ಹೌದು.
ಏ ಮಾಲಿಂಗ, ನೀ ಹಾಗೆಲ್ಲ ಕುಡಿದು ದಾರಿ ಮೇಲೆ ಬೀಳೋನಲ್ಲ, ಯಾಕೆ ಹೀಗೆ ಇವತ್ತು ಇಷ್ಟು ಕುಡದ್ದ?
ಹ್ಮ್
ಯಾವುದೆಲ್ಲ ಯಾಸೆ ಇತ್ತು ಮಾರ ಒಂದು.
ಅಯ್ಯೋ, ಯಾವ್ದು ಯಾವ ಸಾವಿರ ಆಯ್ತು ನೀವು
ನಾನು ಬಿಸಿ
ತಲೆ ಬಿಸಿಯ?
ತಲೆ ಬಿಸಿ ಎಲ್ಲರಿಗೂ ಇತ್ತು ಮರೆ, ನಿಂಗೆಂತ?
ತಲೆ ಬಿಸಿ ಕೊಡ್ತೇನೆ ಈಗ.
ಹೌದು
ನಿನ್ಗಿಂತ ಹೆಚ್ಚು ನನ್ನ ತಲೆ ಬಿಸಿ ಇಲ್ಲ, ನಾ ಕುಡ್ಕ ಬತ್ತ
ಹಿಡ್ಕೊ ಬಂದ್ರೆ
ಅಲ್ಲ, ನೀವು ಗಲಾಟೆ ನಿಲ್ಸುಕ್ ಬಂದ, ಗಲಾಟೆ ಮಾಡೋಕ್ ಬಂದ.
ಅಲ್ಲ ಮರ, ತಲೆ ಬಿಸಿ ಅನ್ನಲ್ಲ, ಸಿಟ್ಟು ಬಂದ್ ನಂಗೆ.
ನಾನು ಬಿಸಿ ಅಂತ ಕೇಳು.
ಹಾ ಹಾ,
ನಾನು ಬೆತ್ತಲೆ ಮಲೆಗಾಲ
ನನಗೆ ಬೇಕಿತ್ತ ಇದ ಇಷ್ಟೊತ್ತಿಗೆ ಇಲ್ಲಿ ಬಂದ್ ಕಡೆ ಇವನ ಹತ್ರ ಒದ್ದಾಡೋದು.
ಬೆತ್ತಲೆ ಮಲೆಗಾಲ
ಗೊತ್ತಾಯ್ತು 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 ಮರೆಯ.
ಆಯ್ತು ಆಯ್ತು, ಮುಂದಾಸು ಮುಂದಾಸು.
ನನ್ನ ಉತ್ತರಗಾತ
ಹಾ,
ದಾರಿಯಲ್ಲಿ ಉದುರುತ್ತೆ
ನನ್ನ ಉತ್ತರಗಾತ ಇಲ್ಲ ಮೀನಿಲ್ಲ.
ಉದ್ಯೋಗ ಎಂತ ಎಂತ ಹೇಳ.
ಮೀನು ಹಿಡಿಯೋದು ಮಾಲಿಂಗ.
ನಾನು ಬರೀ ಬಿಸಿ
ಹಾ, ಬಲಿ ಬೀಸ್ದ್ಯಾ?
ಒಂದೇ ಒಂದು ಮೀನು ಸಿಕ್ಕುದಿಲ್ಲ ಮನೆ.
ಬಲಿ ಎಲ್ಲಿ ಬೀಸ್ದೆ ನೀನು?
ಏನು ಇದು ಹೊಂಗೆ ರಾಶಿಗೆ ಎಂತ ಮೀ ಒಲಿಗೆ ಬೀಳ್ತದೆ
ಅಲ್ಲ, ಅಲ್ಲಿ ಮೀನ್ ಇರ್ತಾನ? ಹೊಳಿಗೆ ಮೀನಿದ್ದೆಲ್ಲ ಬೀಸ್ಕಿದ್ದ.
ಮೀನ್ ಕೇಪ್ ಕೇಪ್ ಇರ್ತಾವ
ಓ, ಈ ವರ್ಷ ಮೀನೆಲ್ಲ ಕೆಪ್ಪೈತನ.
ಜಲಾರ ರಾಶಿ ರಾಶಿ
ಹಾ ಹಾ
ಹಾ, ಅಲ್ಲಿ ಬ ಹೊಟ್ಟಿ
ಅಲ್ಲಿ ಕಂಡ್ರೆ ಬಲಿ ಬಿಡಿಸು ಒಂದೇ ಒಂದು ಮೀನು ಸಿಕ್ಕುದಿಲ್ಲ.
ಹಾ
ಆ ತಲೆ ಬಿಸಿ ಒಂಚೂರು ಹಾಕನೆ ಇಲ್ಲ ಅನೆ ಬಲೆ ಮಣ್ಣು ಹಾಕಣದ್ದು.
ಬಲಿ ಹೊಟ್ಟಿಯನಾ? ಓಹೋ,
ಆ ತಲೆ ಬಿಸಿ ಕೊಂಚ ಕುಡಿದ್ದು. ಹೌದು ಹೌದು.
ಹಾಗಾಗಿ ಕುಡದ್ದು ನೀನು. ಹಾ, ಇದೆಲ್ಲ ಗೊತ್ತಾಯ್ತಾ ಈಗ?
ಹಾ.
ಈಗ ನಾನೇ ಯಾರಂಗೆ ಗೊತ್ತಾಯ್ತಾ?
ಅಲ್ಲ, ನನಗೆ ಗೊತ್ತಾಯ್ತು, ಅವನಿಗೆ ಕೇಳಿ.
ಹ್ಮ್
ಇವನಿಗೆ ಗೊತ್ತಾಗ ತಲೆ ಎತ್ತಲಿಕ್ಕೆ ಆಗುದಿಲ್ಲ, ಇವನಿಗೆ ಎಂತ ಗೊತ್ತಾಯ್ತು?
ಏ ಮಾಲಿಂಗ,
ಹಾ ಓ
ತಡಿ ತಡಿ, ಈಗ ನೀನು ಮುಖ ಕಂಡು ಮಾತಾಡು, ಮುಖ ಕಂಡು ಮಾತಾಡ.
ಹ್ಮ್ ಇಲ್ಲ ಮುಖ ಇರುತ್ತೆ.
ಮುಖ ಎದೆ ಕಣಗಿತ್ತ ಈಗ ಮೇಲ್ ಮಾಡು. ಹಾ, ಓ
ಓ ಇಲ್ಲ ಬಸವನಾಥ್
ಯಾರ ಅಲ್ದ ಹಕ್ಕಿ ಹಿಡಿಯೋರು.
ಹ್ಮ್ ಓ ಹಕ್ಕಿದೋಡ ಓ ಅಯ್ಯೋ
ಹಾ, ಮತ್ತ ಅವ ಹಂಗೆ ಹೇಳುದು, ಮತ್ತ ಅವ ಹಂಗೆ ಅಂತ ಹೇಳುದು.
ನಿಂಗೂ ತಲೆ ಹಾಳಾಯ್ತನ? ಏ, ನನ್ ಪರಿಚಯ ಸಿಗ್ಲಿಲ್ಲ ನಿನಗೆ? ನಾನಲ್ದನ? ಅಯ್ಯೋ, ನಾ ನಾನಲ್ದ ಮಾರ. ರಸಿಕ ಶೀನಾ, ರಸಿಕ ಶೀನಾ.
ನೀನಣ್ಣ.
ಓ ಸೀನಣ್ಣ ನೀವ ಮರ್ರೆ ಇದೆಂತ ಮರ್ರೆ ಬಾರಿ ಬರ್ತಂದಿರಲ್ಲ.
ಓ, ಹೀ ಹಿಂಗ್ ಶೀನಲ್ಲ, ಶೀನಣ್ಣ. ಎಂತ ಇದು? ಸೋತ್ ಸುಣ್ಣ ಏನ?
ಹಾ ಸುಳ್ಳಾರಿ ಬರ್ರಿ.
ಸೋತ್ ಸುಣ್ಣಾಗಿದೆ ಅಲ್ಲ ಮಾರಾಯ, ಏನ್ ಸುಖ ಇಲ್ಲ ನಮ್ದು ಯಾವ ಅವಸ್ಥೆ.
ಹಾಂ ಎಲ್ಲಿ
ಅಲ್ಲ, ಎಂತ ಎಂತ ಐತ್ ಮಾರ್ರೆ ನಿಮ್ಗೆ?
ಒಂದು ಕಾಲದಲ್ಲಿ ಹೇಗಿದ್ದೆ ನಾನು,
ಹಾ,
ಕೈಲಿ
ಹಾ, ಕಾಯಿಲೆ ಎಲ್ಲ ಮಾರ, ಈಗ ಎಲ್ಲ ಕಳ್ಕೊಂಡಿದ್ದೆ ನಾನು.
ಹಾಂ
ಹಾ, ಕಳ್ಕೊಂಡದ್ದು ಮೊದ್ಲು ಆಗಿದ್ದೆ ಒಂದ್ ಕಾಲದಲ್ಲಿ
ಹೌದಾ?
ಹಾ
ಹಾ
ಸಂತೆಗೆ ಹೋಗಿ ತುಂಬಾ ತರಕಾರಿ ಮಾರ್ತಾ ಇದ್ದೆ.
ಹ್ಮ್ ಹೌದು
ಆದ್ರಿಂದಲೇ ಕೃಷಿಕ ಶೀನಾ ಅಂತ ಹೆಸರು ಬಂದಿತ್ತು.
ಹೌದು.
ಹಾ
ಈಗ ಆ ಒಂದು ಗುಂಬಳಕಾಯಿ ಅಂದ್ರೆ ಇಷ್ಟು ದೊಡ್ಡ ಗುಂಬಳಕಾಯಿ,
ಎಂತೆಂತ ತರಕಾರಿ ಎಲ್ಲ ಬೆಳೆಸೋದು ನೀವು?
ಹಾ
ಇಷ್ಟು ದೊಡ್ಡ ಪಟಾಕಲ್ಕಾಯಿ.
ಇದಿಟ್ಟು ಕುಂಬಳಕಾಯಿ, ಇದಿಟ್ಟು ಪಟಾಲಕಾಯಿ, ಅದಕ್ಕೆ ಎಂತ ಗೊಬ್ಬರ ಹಾಕಿರಿ ಮರ ನೀವು?
ಹಾ ಹಾ ಒಬ್ರು ಎಲ್ಲ ಸರಿ ಹೋಗ್ತಲ್ಲ ನಿಂಗೆ.
ಇದೆಲ್ಲ ಸರಿ ಗೊತ್ತ ನೀವು? ಮಾತಿಗೆ ಹೇಳತ್ತ.
ಹೌದು.
ಮಾತಿಗೆ ಹೇಳತ್ತ ಅಂತಂತ ಗೋಣಿ ಚೀಲದಲ್ಲಿ ತುಂಬಿಸ್ಕೊಂಡು ಸಂತೆಗೆ ಹೋಗ್ತಾ ಇದ್ದ ಹೋಗ್ತಾ ಇದ್ದವ ನಾನು.
ಹಾ ಹಾ ಹಾ
ಏನ್ ಮಾಡುದು, ಸಂಜೆ ಹೊತ್ತಿಗೆ ಹೋಗಿ ತರಕಾರಿ ಎಲ್ಲ ನೋಡ್ಕೊಂಡು ಬರುದು ಸರಿ, ಬೆಳಿಗ್ಗೆ ಹೊತ್ತಿಗೆ ಚೀಲ ಹಿಡ್ಕೊಂಡು ಕೊಯ್ಲಿಕ್ಕೆ ಹೋದ್ರೆ ಒಂದೇ ಒಂದು ತರಕಾರಿ ಇಲ್ಲ.
ಹಾ ಹಾ
ನೀವು ಮಾರ ನನ್ ಕಷ್ಟ ಹೇಳ್ರೆ ನಗಾಡ್ತಾ ಮಾರ.
ಹ ಅದಕ್ಕೂ ನಗೇಡಿ ಸಾಯ್ತ.
ನಂಗೆ ಗೊತ್ತೈತೆ ಅಂತ ಇರ್ತಾರೆ ಎಲ್ಲ ಏನು ಕಚ್ಕೊತ್ತೆ.
ಎಂತಾಯ್ತು ಹೇಳ? ನಿನ್ನ ಮಂಡೆ ಕಚ್ಕೊಂಡು ಹೋದ್ ಇಂಥ ದೊಡ್ಡ ಕುಂಬಳಕಾಯಿ ಏನು ಕಚ್ಕೊಂಡು ಹೋಗ್ತೇನೆ?
ಹ್ಮ್ ಗುಂಬಳಕಾಯಿ ಇಲ್ಲ ಹಂಗಾರೆ ಯಾರು ಮೇಲೆ ತಗೊಂಡೋಗಿ
ಇಲ್ಲ. ಹೌದು, ಮೇಳದವರಿಗೆ ಅದು ಒಂದೇ.
ಗುಂಬಳಕಾಯಿ ಸೌಂತಿಗೆ ಬಿಟ್ಟರೆ ಮತ್ತೆ ಅಂತ ಇಲ್ಲ.
ಹಾ ಅದಲ್ಲ,
ತಕೊಂಡೋದ್ರೆ ಒಂದೆರಡು ತಗೊಂಡ್ ಹೋಗ್ತಾವ, ಗದ್ದೆ ತುಂಬಾ ಬೆಳತ್ತಲ್ದೇನ.
ಯಾವುದು ಒಂದು ಇಲ್ಲ ತರಕಾರಿ.
ಯಾವುದಿಲ್ಲ.
ಆಹಾ ಮುಸುಳ ಅಷ್ಟೇ. ಈಗ ನೀವು ರಾಗ ಹೇಳಿದ್ದೆ ನನ್ ಕಷ್ಟ ಹೇಳ್ಕೊಂಡ್ರೆ.
ಅವನು ಯಾವ್ದು ಗೊತ್ತಾತಿಲ್ಲ ಅವನಿಗೆ.
ಹಾಗಾದ್ರೆ ತರಕಾರಿ ಎಲ್ಲಿ ಹೋಯ್ತು ಸಮಸ್ಯೆ ಅಲ್ವೋ?
ಹ್ಮ್ ಹ್ಮ್
ನೇರ ಭಟ್ರ ಮನೆಗೆ ಹೋದೆ.
ಹಾ ಹಾ
ಭಟ್ರ ಮನೆಗೆ ಹೋಗಿ ಭಟ್ರಲ್ಲಿ ಕೇಳಿದೆ, ಇದು ಆ
ತಗೊಂಡೋಗಿ ಏನ್ರಿ ಭಟ್ರು ತಗೊಂಡೋಗಿ.
ಇಲ್ಲ ಮಾರ ಭಟ್ಟ ಅದ್ನ ಅದನ್ನ ಕೇಳ್ದಲ್ಲ ಮಾರ, ಏನೋ ಉಪದ್ರ ಇರ್ಕಂತ ಕೇಳದ್ ನಾನು.
ಹಾಂ ಹಾಂ ಉಪ್ಪಲ್ಲಿ ಅದು ಹ್ಞೂ
ಹಾ ಏನು ಭಟ್ರು ಹೇಳಿದ್ರು, ಈ ಊರಿಗೆ ದೊಡ್ಡ ಮಾರಿ ಬಡಿದಿದೆ, ಮಾರಿ ಮಾರಿ.
ಹಾಂ.
ಈಗ ಸ್ನಾನ ಮಾಡ್ಕೊಂಡ್ ಬಂದೆ ಮಾರ.
ಒಳ್ಳೆ ಆಯ್ತು ಮಾರ್ರೆ. ಸರಿ ಹೇಳಿ ಅವನಿಗೆ, ಸರಿ ಹೇಳಿ ನೀವು.
ಏ ಮಾರಿ ಮಾರಿ.